ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ಗಳು ಎದುರಾಗುತ್ತಾ ಇದೆ. ನಿನ್ನೆಯಷ್ಟೇ Dk Shivakumar ಸಿಡಿಸಿದಂತಹ ಆ ಬಾಂಬ್ ಇತ್ತ ಸಿದ್ದು ಆ್ಯಂಡ್ ಟೀಮ್ಗೆ ಬಹಳ ಅಂದರೆ ಬಹಳ ಶಾಕ್ ಕೊಟ್ಟಿತ್ತು. Dk Shivakumar ಅವರು ದೆಹಲಿಯಿಂದಲೇ ಆಟವನ್ನು ಆಡ್ತಾ ಇದ್ದಾರೆ, ದೆಹಲಿಯಿಂದಲೇ ತಮ್ಮ ಆಟವನ್ನು ಶುರು ಮಾಡಿದ್ದಾರೆ ಅನ್ನೋದು ಅಧಿಕೃತವಾಗಿ ಗೊತ್ತಾಗಿತ್ತು. ಅದರ ಜೊತೆಗೆ ದೆಹಲಿಯ ಚುನಾವಣೆಯ ಉಸ್ತುವಾರಿ ಡಿ ಕೆ she ಪಾಲಾಗಲಿದೆ ಅನ್ನುವಂತಹ ಮಾತುಗಳು ಕೂಡ ಈಗ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಪೂರಕ ಅನ್ನುವ ಹಾಗೆ ದೆಹಲಿಯ ಕಾಂಗ್ರೆಸ್ನಿಂದ Dk Shivakumar ಅವರಿಗೆ ಆಹ್ವಾನ ಬಂದಿದ್ದು, ಅಲ್ಲಿನ ಪ್ಯಾರಿ ದೀದಿ ಯೋಜನೆಯನ್ನು Dk Shivakumar ಅವರ ಕಡೆಯಿಂದಲೇ ಅನೌನ್ಸ್ ಮಾಡಿಸಲಾಯಿತು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ Dk Shivakumar ಅವರು ಈಗ ಸೋನಿಯಾ ಗಾಂಧಿ ಭೇಟಿಗಾಗಿ ದೆಹಲಿಯಲ್ಲೇ ಉಳಿದುಕೊಂಡಿದ್ದಾರೆ. Dk Shivakumar ಅವರಿಗೆ ಅಪಾಯಿಂಟ್ಮೆಂಟ್ ಕೂಡ ಸಿಕ್ಕಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂತಹ ಬೆನ್ನಲ್ಲೇ Sathish Jarakiholi Dk Shivakumar ಈ ಹಿಂದೆ ಬಳಸಿದ ಅಸ್ತ್ರವನ್ನೇ ಬಳಸೋದಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆಗೆ Dr G Parameshwar ಅವರು ಮತ್ತೊಂದು ಡಿನ್ನರ್ ಮೀಟಿಂಗನ್ನು ಅರೇಂಜ್ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ? Dk Shivakumar ಇತ್ತ ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗ್ತಾ ಇರುವ ಬೆನ್ನಲ್ಲೇ ರಾಜ್ಯದಲ್ಲಿ ಇಲ್ಲಿ ಮತ್ತೊಂದು ಡಿನ್ನರ್ ಮೀಟಿಂಗ್, ಅದರ ಜೊತೆಗೆ Sathish Jarakiholi ಅವರ ಆ ಅಸ್ತ್ರ ಯಾವುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಬರೋಣ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಈಗ ಸಿ ಎಂ ಬದಲಾವಣೆಯ ಕೂಗು ಹೆಚ್ಚಾಗಿ ಕೇಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ Dk Shivakumar ಅವರು ನಾನು ಸಿ ಎಂ ಆಗಬೇಕು, ಅಧಿಕಾರ ಹಂಚಿಕೆಯ ಅವಧಿ ಈಗ ಮುಕ್ತಾಯ ಆಗಿದ್ದು, ಅಂದರೆ ಇನ್ನು ಆರು ತಿಂಗಳಿಗೆ ಅಧಿಕಾರ ಹಂಚಿಕೆಯ ಅವಧಿ ಮುಗಿಯತ್ತೆ, ಆಗ ನಾನು ಸಿ ಎಂ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಒಂದು ಕಡೆ Dk Shivakumar ಅವರ ಬಣ ಇದ್ದರೆ ಮತ್ತೊಂದು ಕಡೆ ಈಗ ಸಿದ್ದರಾಮಯ್ಯ ಅವರ ಬಣವೂ ಕೂಡ ಸಿಡಿದೆದ್ದಿದೆ. ಯಾವಾಗ ಹಾಸನದ ಸಮಾವೇಶ ಆಯಿತೋ ಅಲ್ಲಿ Dk Shivakumar ಅವರ ಕೈ ಮೇಲಾಯಿತು. ಅದರ ಜೊತೆಗೆ ಬೆಳಗಾವಿಯ ಸಮಾವೇಶ ಆಗಬೇಕಿತ್ತು, ಅಲ್ಲಿಯೂ ಕೂಡ Dk Shivakumar ಅವರ ಕೈ ಮೇಲಾಗಿದ್ದು ಸಿದ್ದು ಬಣದ ನಾಯಕರಿಗೆ ಬಹಳ ಅಂದರೆ ಬಹಳ ಇರಿಸು ಮುರುಸು ಉಂಟಾಗಿತ್ತು. ಆ ಒಂದು ಕಾರಣಕ್ಕಾಗಿಯೇ Dk Shivakumar ಇಲ್ಲದ ಟೈಮ್ನಲ್ಲಿ Siddaramaiah ಆ್ಯಂಡ್ ಟೀಮ್ Sathish Jarakiholi ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗನ್ನು ಸೇರಿದ್ದು, ಅದರಿಂದಾಗಿ Dk Shivakumar ಅವರು ಹೊಸದಾಗಿರುವಂತಹ ಅಸ್ತ್ರವನ್ನು ಪ್ರಯೋಗಿಸಿದ್ರು. ಈಗ Dk Shivakumar ಅವರು ದೆಹಲಿಯಲ್ಲೇ ಉಳಿದುಕೊಂಡಿದ್ದಾರೆ. ದೆಹಲಿಯಲ್ಲೇ ಉಳಿದುಕೊಂಡಿರುವಂತಹ Dk Shivakumar ಅವರು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಈಗ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಈಗಾಗಲೇ ಸೋನಿಯಾ ಗಾಂಧಿ ಅವರ ಬಳಿ ಅಪಾಯಿಂಟ್ಮೆಂಟ್ ಕೇಳಿರುವಂತಹ Dk Shivakumar ಅವರಿಗೆ ಇವತ್ತು ಅಥವಾ ನಾಳೆ ಸೋನಿಯಾ ಗಾಂಧಿ ಅವರ ಜೊತೆಗೆ ಮೀಟಿಂಗ್ ಕೂಡ ಫಿಕ್ಸ್ ಆಗಲಿದೆ. ಇನ್ನು ಸೋನಿಯಾ ಗಾಂಧಿ ಅವರಿಗೆ Dk Shivakumar ಅವರ ಮೇಲೆ ಬಹಳ ಅಂದರೆ ಬಹಳ ನಂಬಿಕೆ ಇದೆ. ಯಾಕೆಂದರೆ ಪಕ್ಷದ ನಂಬಿಕಸ್ಥ ಬಂಟ ಅನ್ನುವಂತಹ ಒಂದು ಹಣೆಪಟ್ಟಿ Dk Shivakumar ಅವರಿಗಿದೆ. ಅದರ ಜೊತೆಗೆ ಯಾವಾಗ ಯಾವಾಗ ಟ್ರಬಲ್ ಆಗುತ್ತೋ ಆ ಟ್ರಬಲನ್ನು ಶೂಟ್ ಮಾಡೋದು ಕೂಡ ಇದೇ Dk Shivakumar ಅನ್ನೋದು ಸೋನಿಯಾ ಗಾಂಧಿ ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಹಾಗಾಗಿ ಸೋನಿಯಾ ಗಾಂಧಿ ಅವರ ಮುಖಾಂತರವೇ ತಮ್ಮ ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಈಗ ಮುಂದಾಗಿದ್ದಾರೆ. ಏನು ಅಂದರೆ, ಕಳೆದ ಬಾರಿ ಸಿದ್ದರಾಮಯ್ಯ ಅವರು ಸಿ ಎಂ ಆಗಬೇಕು ಅಂತ ಇದ್ರಲ್ಲ, ಆ ಸಮಯದಲ್ಲಿ ಸೋನಿಯಾ ಗಾಂಧಿಯವರ ಮಾತನ್ನು ಕೇಳಿಯೇ Dk Shivakumar ಅವರು ಸಿದ್ದರಾಮಯ್ಯ ಅವರನ್ನ ಸಿ ಎಂ ಮಾಡೋದಕ್ಕೆ ಒಪ್ಕೊಂಡಿದ್ದು. ಇಲ್ಲಾಂದರೆ ಆ ಸಮಯದಲ್ಲಿ Dk Shivakumar ಅವರು ಪಟ್ಟು ಹಿಡಿದಿದ್ರು. ಯಾವಾಗ ಸೋನಿಯಾ ಗಾಂಧಿಯವರು ಮಧ್ಯ ಪ್ರವೇಶಿಸ್ತಾರಲ್ಲ, ಆಗ Dk Shivakumar ಅವರು ಸೈಲೆಂಟ್ ಆಗಿದ್ದರು. ಈಗ ಸೋನಿಯಾ ಗಾಂಧಿಯವರ ಬಳಿ ತಮ್ಮ ಮುಖ್ಯಮಂತ್ರಿ ಆಸೆಯನ್ನು, ಬೇಡಿಕೆಯನ್ನು ಇಡೋದಕ್ಕೆ ಮುಂದಾಗಿದ್ದಾರೆ. ಅಥವಾ ನಿಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇರಲಿ ಅನ್ನೋದಾದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ನಾನು ಬಿಡೋದಿಲ್ಲ, ಅಥವಾ ನಾನೇನಾದರೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಡಬೇಕು ಅಂತ ಆದರೆ ನಾನು ಯಾರಿಗೆ ಹೇಳ್ತೀನೋ ಅವರಿಗೆ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಪಟ್ಟವನ್ನು ಕಟ್ಟಬೇಕು ಅಂತ ಈಗ Dk Shivakumar ಅವರು ಸೋನಿಯಾ ಗಾಂಧಿ ಅವರ ಮುಂದೆ ಈಗ ಬೇಡಿಕೆಯನ್ನು ಇಡಲಿದ್ದಾರೆ. ಯಾವಾಗ ಇದು ಸೋನಿಯಾ ಗಾಂಧಿ ಅವರ ಮೀಟಿಂಗ್ಗೆ Dk Shivakumar ಅವರು ರೆಡಿಯಾಗಿದ್ದಾರೆ ಅನ್ನುವಂತಹ ಸುದ್ದಿ ಗೊತ್ತಾಯಿತು, ಇತ್ತ ರಾಜ್ಯ ರಾಜಕಾರಣದಲ್ಲೂ ಕೂಡ ರಾಜಕೀಯ ಚಟುವಟಿಕೆಗಳು ಬಹಳ ಅಂದರೆ ಬಹಳ ಜೋರಾದವು. ಒಂದು ಕಡೆಯಿಂದ Dr G Parameshwar ಅವರು ಮತ್ತೊಂದು ಡಿನ್ನರ್ ಮೀಟಿಂಗನ್ನು ಫಿಕ್ಸ್ ಮಾಡ್ತಾರೆ. ನಾಳೆ ಆ ಮೀಟಿಂಗ್ ಇದೆ. ಏನು ಆ ಮೀಟಿಂಗ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ತಾರೆ. ಅದರಲ್ಲಿ ಸಿದ್ದರಾಮಯ್ಯ ಬಣದ ನಾಯಕರಿಗೆ ಎಲ್ಲರಿಗೂ ಆಹ್ವಾನ ಹೋಗಿದೆ. ಆದರೆ Dk Shivakumar ಬಣದ ನಾಯಕರಿಗೆ ಆಹ್ವಾನ ಹೋಗಿಲ್ಲ. ಆದರೆ ಮಾಧ್ಯಮಗಳ ಮುಂದೆ ಪರಮೇಶ್ವರ್ ಅವರು ಹೇಳೋದೇನು ಅಂದರೆ, ಎಲ್ಲರೂ ಕೂಡ ಬರಬಹುದು, ಇದೊಂದು ಜಸ್ಟ್ ಒಂದು ಡಿನ್ನರ್ ಮೀಟಿಂಗ್ ಅಷ್ಟೇ, ಊಟಕ್ಕೆ ನಾವು ಸೇರ್ತೀವಿ, ಅದರ ಜೊತೆಗೆ ಎಸ್ ಸಿ ಎಸ್ ಟಿ ಸಮಾವೇಶವನ್ನು ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಮಾತನಾಡೋದಕ್ಕೆ ನಾವು ಸೇರ್ತಾ ಇದ್ದೀವಿ, ಎಲ್ಲರನ್ನೂ ಕೂಡ ಆಹ್ವಾನ ಇದೆ, ಬರೋರು ಬರಬಹುದು ಅಂತ ಒಂದು ಮಾರ್ಮಿಕವಾಗಿರುವಂತಹ ಉತ್ತರ ಕೊಟ್ಟಿದ್ದಾರೆ. ಆದರೆ ಆಹ್ವಾನ ಹೋಗಿರೋದು ಮಾತ್ರ ಸಿದ್ದರಾಮಯ್ಯ ಬಣದ ನಾಯಕರಿಗೆ. ಇದು ಈಗ Dk Shivakumar ಅವರ ಕಣ್ಣು ಕೆಂಪಗಾಗಿಸಿದೆ. ಒಟ್ಟಾರೆಯಾಗಿ ಸಂಕ್ರಾಂತಿಯ ನಂತರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡೋದಂತೂ ಗ್ಯಾರಂಟಿ ಅನ್ನುವಂತಹ ಬೆಳವಣಿಗೆಗಳು ಈಗ ನಡೀತಾ ಇದೆ. ಇದರ ಬೆನ್ನಲ್ಲೇ Sathish Jarakiholi ಅವರು ಈಗ ಹೊಸ ಅಸ್ತ್ರವನ್ನು ಪ್ರಯೋಗಿಸಲು ಮುಂದಾಗಿದ್ದಾರೆ. ಏನು ಹೊಸ ಅಸ್ತ್ರ? ಇದು ಹೊಸ ಅಸ್ತ್ರ Sathish Jarakiholi ಅವರಿಗೆ, ಆದರೆ Dk Shivakumar ಅವರಿಗೆ ಇದು ಹೊಸ ಅಸ್ತ್ರವಂತೂ ಅಲ್ಲವೇ ಅಲ್ಲ. Dk Shivakumar ಅವರು ಈ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಇದೇ ಅಸ್ತ್ರವನ್ನು ಅವರು ಪ್ರಯೋಗಿಸಿದ್ರು. ನಿಮಗೆ ನೆನಪಿರಬಹುದು, C K P C C ಅಧ್ಯಕ್ಷರನ್ನ ಎಂ ಬಿ ಪಾಟೀಲ್ರನ್ನಾಗಿ ಎಂ ಬಿ ಪಾಟೀಲ್ ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರು ಮುಂದಾಗಿದ್ದರು. ಆದರೆ Dk Shivakumar ಅವರು ಆ ಪಟ್ಟ ನನಗೇ ಬೇಕು ಅಂತ ಹೈಕಮಾಂಡ್ ಮುಂದೆ ನಿಂತಿದ್ದರು. ಆದರೂ ಅಲ್ಲೂ ಕೂಡ ಗೊಂದಲಗಳು ಅವೆಲ್ಲವೂ ಕೂಡ ಆದವು. ಅದಾದ ಮೇಲೆ ಕೊನೆಗೆ Dk Shivakumar ಬಳಸಿದ ಅಸ್ತ್ರ ಏನು ಅಂದರೆ, ನನಗೆ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡೋದಿಲ್ವಾ, ಬೇಡವೇ ಬೇಡ, ನನಗೆ ಯಾವ ಸ್ಥಾನಮಾನವೂ ಬೇಡ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿದ್ದು ಬಿಡ್ತೀನಿ, ನಾನು ಎಲ್ಲದಕ್ಕೂ ಕೂಡ ರಾಜೀನಾಮೆಯನ್ನು ಕೊಟ್ಟು ಬಿಡ್ತೀನಿ, ನನಗೆ ರಾಜಕಾರಣ ಸಾಕು, ನನಗೆ ಅಲ್ಲಿ ಹೊಲ ಗದ್ದೆ ಇದೆ, ಅಲ್ಲಿ ಹೋಗಿ ನಾನು ಕೃಷಿಯನ್ನು ಮಾಡ್ಕೊಂಡಿರ್ತೀನಿ ಅನ್ನುವಂತಹ ಅಸ್ತ್ರ ಪ್ರಯೋಗಿಸಿದ್ರು. ಈಗ Sathish Jarakiholi ಅವರು ಕೂಡ ಅದೇ ಅಸ್ತ್ರವನ್ನು ಪ್ರಯೋಗಿಸೋಕೆ ಮುಂದಾಗಿದ್ದಾರೆ. Sathish Jarakiholi ಅವರು ಈಗ ನಾನು ಕೂಡ ರಾಜೀನಾಮೆಯನ್ನು ಕೊಡ್ತೀನಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನನಗೆ ಬೇಕು, ಇಲ್ಲದಿದ್ದರೆ ನಾನು ಕೂಡ ರಾಜೀನಾಮೆಯನ್ನು ಕೊಡ್ತೀನಿ, ನನಗೂ ಕೂಡ ಶುಗರ್ ಫ್ಯಾಕ್ಟ್ರಿ ಅವೆಲ್ಲವೂ ಕೂಡ ಇದೆ, ಅದನ್ನು ನೋಡಿಕೊಂಡು ನಾನು ಆರಾಮಾಗಿರ್ತೀನಿ ಅನ್ನುವಂತಹ ಮಾರ್ಮಿಕವಾಗಿರುವಂತಹ ಮಾತನ್ನು Sathish Jarakiholi ಅವರೇ ಸ್ವತಃ ಹೇಳ್ತಾ ಇದ್ದಾರೆ. ಯಾಕೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ ಗೆಳೆಯರೆ, ನಿನ್ನೆ Sathish Jarakiholi ಅವರು ಮಾತನಾಡ್ತಾ ಹೇಳ್ತಾರೆ ಏನು ಅಂದರೆ, ಪಕ್ಷ ಹೈಕಮಾಂಡ್ ಎಲ್ಲವೂ ಅವ್ರಿಗೆ ಗೊತ್ತು, ನನಗೇನು ಕೇಳ್ತೀರಾ, ಹೋಗಿ ನೀವು ಅವರಿಗೆ ಕೇಳಿ. ಏನೋ Dk Shivakumar ಅವರು ದೆಹಲಿಗೆ ಹೋಗಿ ಅನೌನ್ಸ್ ಮಾಡಿದ್ರ ವಿಚಾರವಾಗಿ ನಿಮಗೆ ಇದು ಗೊತ್ತಿಲ್ಲ ಅಂತ ಹೇಳಿದಾಗ ನನಗೆ ಇದ್ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ, ನನಗೆ ನನ್ನ ಕೆಲಸ ಮಾತ್ರ ಗೊತ್ತು, ಇದ್ಯಾವುದು ನನಗೆ ಗೊತ್ತಿಲ್ಲ ಅಂತ ಅಷ್ಟು ಅಸಮಾಧಾನದಿಂದ ಅವರು ಉತ್ತರವನ್ನು ಹೇಳಿದರು. ಅದರ ಮುಂದಿನ ಭಾಗವೇ ಈಗ Sathish Jarakiholi ಅವರು ಈ ಅಸ್ತ್ರವನ್ನು ಪ್ರಯೋಗಿಸೋಕೆ ಮುಂದಾಗಿದ್ದಾರೆ. ಒಂದು ವೇಳೆ Sathish Jarakiholi ಅವರು ಏನಾದರೂ ಈ ಅಸ್ತ್ರವನ್ನು ಪ್ರಯೋಗಿಸಿಯೇ ಬಿಟ್ಟರೆ Sathish Jarakiholi ಅವರ ಹಿಂದೆ ಮೂವತ್ತಾರು ಜನ ಶಾಸಕರಿದ್ದಾರೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ದೊಡ್ಡ ತಲೆನೋವಾಗಿದೆ. ಇದರಿಂದಾಗಿ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯ ಅರಾಜಕತೆ ಸೃಷ್ಟಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಟ್ಟಾರೆಯಾಗಿ ಈಗ ರಾಜ್ಯ ರಾಜಕಾರಣದಲ್ಲಿ ಕೌಂಟರ್ಗಳ ಮೇಲೆ ಕೌಂಟರ್ ನಡೀತಾ ಇದೆ. ಅದರ ಜೊತೆ ಜೊತೆಗೆ ರಾಜಕೀಯ ನಾಯಕರು ಈಗ ಸಿ ಎಂ ಸ್ಥಾನಕ್ಕೆ ಕಿತ್ತಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಈಗ ಸಿದ್ದರಾಮಯ್ಯ ಅವರ ಮುಂದಿನ ನಡೆ ಏನು ಅನ್ನೋದು ಬಹಳ ಕುತೂಹಲ ಮೂಡಿಸಿದೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಈಗ ಸೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗಿದ್ದಾರೆ ಅಂದರೆ ಏನೋ ಒಂದು ಬಹಳ ದೊಡ್ಡ ತಂತ್ರವನ್ನು ಹೂಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಈ ಹಿಂದೆಯೂ ಕೂಡ ಹಲವು ಬಾರಿ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗಿದ್ದಾಗ ಏನು ಮಾಡಿದ್ರು ಅನ್ನೋದು ನಮ್ಮ ಕಣ್ಣ ಮುಂದೆಯೇ ಉದಾಹರಣೆ ಇದೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿಯ ನಂತರ ಒಂದಷ್ಟು ಬೆಳವಣಿಗೆಗಳು ಆಗಬಹುದು. ಇತ್ತ Dk Shivakumar ಅವರು ಕೂಡ ಸಿ ಎಂ ಆಗೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣ ಈಗ ಒಂದು ರೀತಿಯಾಗಿ ಗೊಂದಲಮಯವಾಗಿದೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದು ಗೆಳೆಯರೆ Sathish Jarakiholi ಅವರ ಅಸ್ತ್ರ, Dr G Parameshwar ಅವರ ಮೀಟಿಂಗ್ ಅಸ್ತ್ರ ಮತ್ತು Dk Shivakumar ಅವರ Sonia Gandhi Meeting ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.